ಎಲ್ಲರಿಗೂ ನಮಸ್ಕಾರ. ಹಕ್ಕ ಬುಕ್ಕ ವಿದ್ಯಾರಣ್ಯರ ನಮ್ಮ ಹಂಪಿ ಕರುನಾಡಿನ ಸಾಂಸ್ಕೃತಿಕ ಶ್ರೀಮಂತಿಕೆಯ ಪ್ರತೀಕ. ಶ್ರೀಕೃಷ್ಣ ದೇವರಾಯರ ಮಹಾವೈಭವದ ನಮ್ಮ ಹಂಪಿ ಭವ್ಯ ಸ್ಮಾರಕಗಳು ವಿಶ್ವ ಪಾರಂಪರ್ಯದ ಸ್ಫೂರ್ತಿದಾಯಕವಾಗಿವೆ. ಎಂದಿಗೂ ವಿಶ್ವದಾದ್ಯಂತ ಕರುನಾಡಿನ ನಮ್ಮ ಸುವರ್ಣ ಯುಗದ ನಿನಾದವು ಮೈದುಂಬಿ ಹರಿಯುವ ತುಂಗಭದ್ರೆಯಾಗಿ ಅನುಕ್ಷಣವೂ ಜೀವಂತವಾಗಿವೆ. ಬನ್ನಿ, ಇದೇ 13, 14, 15 ಫೆಬ್ರವರಿಯಂದು ಹಂಪಿ ಉತ್ಸವವನ್ನು ಜನೋತ್ಸವವಾಗಿ ಆಚರಿಸೋಣ. ತುಂಗಾರತಿ, ವಸಂತ ವೈಭವ, ಜಾನಪದ ವಾಹಿನಿ, ಕಲಾ ಮೇಳಗಳೊಂದಿಗೆ ಕವಿಗೋಷ್ಠಿ, ಶಿಲ್ಪಕಲೆ, ವಸ್ತು ಪ್ರದರ್ಶನ, ಹಂಪಿ ಬೈ ಸ್ಕೈ ಜೊತೆಗೆ ವಿಶೇಷವಾಗಿ ಡ್ರೋನ್ ಶೋ ಅನ್ನು ಸಹ ನಾವು ಆಯೋಜನೆ ಮಾಡಿದ್ದೇವೆ. ಇದರೊಂದಿಗೆ ಐದು ವೇದಿಕೆಗಳು. ವಿಜಯನಗರ ಸಾಮ್ರಾಜ್ಯದ ಗತ ವೈಭವವನ್ನು ಸ್ಮರಿಸೋಣ, ಮರುಸೃಷ್ಟಿಸೋಣ. ಸರ್ವರಿಗೂ ಸ್ವಾಗತ. ನಮಸ್ಕಾರ.